ಶ್ರೀ ಹನುಮ ಜಯಂತಿ ಮಹೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಆಚರಣೆ. ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿಯ ಕುರುಟಹಳ್ಳಿ ಹೊರವಲಯದಲ್ಲಿ ನೆಲೆಸಿರುವ ಆಂಜನೇಯ ಸ್ವಾಮಿಯ ಜಯಂತಿ ಮಹೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು. ದೇವಸ್ಥಾನದ ಅರ್ಚಕರು ಮಾತನಾಡಿ, ಹನುಮ ಜಯಂತಿ ಪ್ರಯುಕ್ತ ಸ್ವಾಮಿಗೆ ವಿಶೇಷ ಪೂಜೆ, ಅಭಿಷೇಕ, ಹೋಮ, ಮಧ್ಯಾಹ್ನ ಎರಡು ಗಂಟೆಗೆ ಮಹಾ ಮಂಗಳಾರತಿ ಕೈಗೊಂಡಿದ್ದು, ಈ ಹನುಮ ಜಯಂತಿಗೆ ಕುರುಟಹಳ್ಳಿ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನೆರೆದು ಬಂದ ಭಕ್ತಾದಿಗಳಿಗೆ ತೀರ್ಥಪ್ರಸಾದ ವಿನಿಯೋಗಿಸಲಾಯಿತು. ಈ ಸಂದರ್ಭದಲ್ಲಿ ಮಂಜುನಾಥ್ ರೆಡ್ಡಿ ಮತ್ತು ಕುರುಟಹಳ್ಳಿ ಸುತ್ತಮುತ್ತಲಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಜೈ ಶ್ರೀರಾಮ್. ಹರ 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 ಹರ. ಓಂ ಸ್ವಾಮಿಯೇ ಕನ್ನಿಮೂಲ ಮಹಾಗಣಪತಿ ಭಗವಾನೇ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯ ಅಚ್ಚನ್ ಕೋಯಿಲ್ ಅರಸೇ ಅಗಣಿತ.
ನಾಯಕನೇ, ಸರ್ವರಕ್ಷಕನೇ, ಆಯುಧ.
N N R news ಅನ್ನೇ.
ನಮ್ಮ ಫೋಟೋ ಬಂದಿದ್ಯಾ? ಈ ಕಡೆ ನೋಡು, ಈ ಕಡೆ. ಕುರುಟಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಸಾನಿಯಲ್ಲಿ ನಿರ್ಮಿಸಿರುವ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನ, ಶ್ರೀರಾಮ್ ರೆಡ್ಡಿ ಸ್ಥಾಪನೆ ಮಾಡಿ ದೇವಾಲಯ ಸ್ಥಾಪನೆ ಮಾಡಿದಂತ ಯಜಮಾನರು, ಅವ್ರ ಮಕ್ಕಳು ಅದೇ ರೀತಿಯಾಗಿ ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ವಾರ ಪಂಚಾಮೃತ ಅಭಿಷೇಕ ಹೋಗಿರುತ್ತೆ. ವಿಶೇಷ ದಿನಗಳಲ್ಲಿ ಶ್ರೀರಾಮನವಮಿ, ಹನುಮಂತ ಜಯಂತಿ, ಆ, ಏಕಾದಶಿಯಲ್ಲಿ ಆವತ್ತು ಪೂಜೆ, ಎಲ್ಲಾ ಕ್ರಮಗಳಲ್ಲೂ ಹೋಮಗಳು, ಹವನಗಳು ಎಲ್ಲ ಹೊಂದ್ಕೊಂಡು ಬರ್ತಾ ಇರುತ್ತೆ. ಇದೇ ರೀತಿಯಾಗಿ ಎಲ್ಲಾ ರೀತಿಯಲ್ಲೂ ಶ್ರೀ ಮಂಜುನಾಥ್ ರೆಡ್ಡಿ ಅವರು ಈ ಕಾರ್ಯಕ್ರಮದಲ್ಲಿ ಎಲ್ಲಾ ರೀತಿಯಲ್ಲೂ ಒಂದು ಪೂಜೆಯನ್ನು ನೆರವೇರಿಸ್ಕೊಂಡು ಬರ್ತಾ ಇರ್ತಾರೆ. ಅವರು ಎಲ್ಲಾ ರೀತಿಯಲ್ಲೂ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ನಾವು ಅವ್ರಿಗೆ ಕೋರ್ಕೊಂತೀವಿ.